ಕರ್ನಾಟಕ ರಾಜ್ಯ ಮಾದಿಗ ಪ್ರಾಧಿಕಾರ ವೇದಿಕೆಯ ವತಿಯಿಂದ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಳ ಮೀಸಲಾತಿ ಚಿಂತನ ಮಂಥನ ಎರಡು ದಿನಗಳ ಶಿಬಿರ ಜರುಗಿತು. ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಹದೇವ ದೇಸಾಯಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪರಮಪೂಜ್ಯ ಶ್ರೀ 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 ಬಸವಮೂರ್ತಿ ಶ್ರೀ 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 ಮಾದರ ಚೆನ್ನಯ್ಯ ಸ್ವಾಮೀಜಿಗಳು, ಪರಮಪೂಜ್ಯ ಶ್ರೀ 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 ಪೂರ್ಣಾನಂದ ಭಾರತಿ ಸ್ವಾಮೀಜಿಗಳು ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಕಾಂಗ್ರೆಸ್ ಸರ್ಕಾರದ ವರ್ತನೆಗೆ ಮಾದಿಗ ಸಮಾಜ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿತು. ಶ್ರೀ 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 ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಒಳ ಮೀಸಲಾತಿ ಜಾರಿಗೊಳಿಸುವುದು ಅಲ್ಲದೆ ಮುಖ್ಯಮಂತ್ರಿ ಹುದ್ದೆಯನ್ನು ನಮ್ಮ ಸಮುದಾಯದ ಹಿರಿಯ ರಾಜಕಾರಣಿ ಕೆ ಎಚ್ ಮುನಿಯಪ್ಪ ಮುನಿಯಪ್ಪನವರಿಗೆ ನೀಡಬೇಕು ಅಂತ ಮಾದರ ಚೆನ್ನಯ್ಯ ಸ್ವಾಮೀಜಿಗಳು ಆಗ್ರಹಿಸಿದರು. ಚಿತ್ರದುರ್ಗದಲ್ಲಿ ನಡೆದ ಎಸ್ಸಿ ಎಸ್ಟಿ ಐಕ್ಯತಾ ಸಮಾವೇಶದಲ್ಲಿ ಮತ್ತು ತನ್ನ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ಜಾರಿಗೆ ತರುವಂತ ಭರವಸೆಯನ್ನು ನೀಡಿತು. ಆದರೆ ಸುಪ್ರೀಂ ಕೋರ್ಟ್ ಈ ಕುರಿತಂತೆ ತೀರ್ಪು ನೀಡಿದರೂ ಹೊಸ ಆಯೋಗ ರಚನೆ ಮಾಡಿ ಒಳ ಮೀಸಲಾತಿ ನೀಡಲು ಸರ್ಕಾರ ನಿರ್ಧಾರ ಮಾಡಬೇಕು ಅಂತ ಒತ್ತಾಯಿಸಿದರು. ಇನ್ನು ಮಾದಿಗ ಸಮಾಜದ ಅಸಮಾಧಾನ ಈಗ ವ್ಯಕ್ತವಾಯಿತು. ಮಾದಿಗ ಸಮಾಜವು ತಾಳ್ಮೆಯ ಗಡಿಯನ್ನು ದಾಟ್ತಾ ಇದೆ. ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಮರ್ಥವಾಗಿ ಮತ ಚಲಿಸ್ತಾ ಇರುವ ಸಮಾಜ ತಮಗೆ ಸೇರಿದ ನ್ಯಾಯ ಹಾಗೂ ಪ್ರೋತ್ಸಾಹಕ್ಕಾಗಿ ನಿರಂತರ ನಿರೀಕ್ಷೆಯಲ್ಲಿದೆ ಅಂತ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರ ಸೇವೆಯನ್ನು ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು. ಕೆ ಎಚ್ ಮುನಿಯಪ್ಪನವರು ಕಳೆದ ನಾಲ್ಕು ದಶಕಗಳಿಂದ ಕಾಂಗ್ರೆಸ್ ಪಕ್ಷದ ಬಲವಾಗಿ ನಿಂತಿದ್ದಾರೆ. ಏಳು ಬಾರಿ ಸಂಸದರಾಗಿ, ಮೂರು ಬಾರಿ ಕೇಂದ್ರ ಸಚಿವರಾಗಿ ಕಾರ್ಯವನ್ನು ಮಾಡಿದ್ದಾರೆ. ಪ್ರಸ್ತುತ ರಾಜ್ಯ ಆಹಾರ ಸಚಿವರಾಗಿ ತಮ್ಮ ನಿಷ್ಠೆಯ ಸೇವೆಯನ್ನು ಮುಂದುವರಿಸ್ತಾ ಇದ್ದಾರೆ. ಸಮಾಜದ ಈ ದೀರ್ಘಕಾಲದ ತ್ಯಾಗವನ್ನು ಗೌರವಿಸಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು. ಇನ್ನು ಒಳ ಮೀಸ ಒಳ ಮೀಸಲಾತಿ ವಿಚಾರ ಕೂಡ ಈ ಸಂದರ್ಭದಲ್ಲಿ ಚರ್ಚಿಸಲಾಯಿತು. ನಮ್ಮ ಸ ರಾಜ್ಯ ಸರ್ಕಾರ ಕೂಡ ಎರಡು ತಿಂಗಳಲ್ಲಿ ಸಮಗ್ರ ಮಾಹಿತಿಗಳನ್ನು ಆಧರಿಸಿ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಸಮಾಜದ ಬಲವಾದ ಆಗ್ರಹವಾಗಿದೆ. ನ್ಯಾಯಕ್ಕಾಗಿ ಸಮುದಾಯದ ಕಾಯುವ ನಿರೀಕ್ಷೆಯನ್ನು ಮಿತಿ ದಾಟ್ತಾ ಇದೆ. ಸರ್ಕಾರ ತಕ್ಷಣವೇ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಚಿತ್ರದುರ್ಗ ಮಠದ ಮಾದರ ಚೆನ್ನಯ್ಯ ಸ್ವಾಮೀಜಿಗಳು, ಪೂರ್ಣಾನಂದ ಭಾರತಿ ಸ್ವಾಮೀಜಿಗಳು, ಮಾಜಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ, ಎಲ್ ಹನುಮಂತಯ್ಯ ಹಾಗೂ ಹಿರಿಯ ನಿವೃತ್ತ ಐಎಎಸ್ ಅಧಿಕಾರಿ ಗೋನಾಲ ಭೀಮಪ್ಪ, ತೇಗನೂರು ಬಾಬುರಾಮ್ ಉಡಬಿ ಹಾಗೂ ಪ್ರಾಧ್ಯಾಪಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್.
ಒಳ ಮೀಸಲಾತಿ ಜಾರಿಯಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ವಕಾಲತ್ತನ್ನು ವಹಿಸಿ ಅದರ ಬೆನ್ನೆಲುಬಿಗೆ ನಿಂತು ತನು ಮನ ಧನವನ್ನು ಸಮರ್ಪಣೆ ಮಾಡಿ ಆ ರಥವನ್ನು ಧನ್ಯವಾದಗಳನ್ನು ಅರ್ಪಿಸ್ತೇವೆ ಸರ್.
ಆ, ನಮ್ಮ ಪ್ರಾಧ್ಯಾಪಕರಿಗೆ ಒಂದು ವಿಷಯ ತಿಳಿಸ್ತೇನೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸ್ ನಡಿಬೇಕಾದ್ರೆ ತಮ್ಮ ಮೂರು ವರ್ಷದ ಸಚಿವ ಪದವಿಯ ಏನು ವೇತನ ಬಂತು ಅಷ್ಟು ದುಡ್ಡನ್ನು ಅವರು ಖರ್ಚು ಮಾಡಿ ಒಂದು ನಲವತ್ತೈವತ್ತು ಲಕ್ಷ ರೂಪಾಯಿಗಳ ಅವ್ರ ಸ್ವಂತ ಖರ್ಚನ್ನ ಮಾಡಿ ಅವರು ಈ ಈ ಕೇಸನ್ನ ಗೆದ್ದಿದ್ದಾರೆ. ಅವರಿಗೆ ನಮ್ಮೆಲ್ಲ ಸಮುದಾಯ ಪರವಾಗಿ
ಇನ್ನು ಹತ್ತು ವರ್ಷ ತನಕ ಏಳಿ ಎಲ್ಲವನ್ನು ತ್ಯಾಗ ಮಾಡಿ ತಮ್ಮ ತನು ಮನ ಧನ ಶಕ್ತಿ ಆತ್ಮವನ್ನು ಅರ್ಪಿಸಿ ಏಳು ಜನರ ನ್ಯಾಯಪೀಠ ಅದ್ಭುತವಾದ ಒಂದು ಒಂದೊಂದು ವಿಸ್ಮಯಕಾರಿ ರೀತಿಯಲ್ಲಿ ಕಾನ್ಸ್ಟಿಟ್ಯೂಟ್ ಆಯಿತು.
ಏ ಇಲ್ಲ ಇಲ್ಲ
ಆ ಕಾರಣಕ್ಕಾಗಿ ಜಜ್ಮೆಂಟ್ ಬಂದಿದೆ, ಆ ಕಾರಣಕ್ಕಾಗಿ ನೀವು ನಮಗೀಗ ಆಸೆ ಬಂದಿದೆ. ಇದಕ್ಕೆಲ್ಲ ಕಾರಣೀಭೂತರು ನಾರಾಯಣ ಸ್ವಾಮಿಯವರು. ಆದರಣೀಯ ಶಂಕರಪ್ಪಣ್ಣವರು ಬಂದು ಬರಬೇಕು, ಬನ್ನಿ ದಯಮಾಡಿ.
ನಿಮ್ಮ ಎಫರ್ಟ್ಸ್ ಕೂಡ ಸುಪ್ರೀಂ ಕೋರ್ಟ್ ಇದರಲ್ಲಿ ನಾವು ಗೆಲ್ಬೇಕಾದ್ರೆ ಹನುಮಂತಯ್ಯನವ್ರದ್ದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅವರ ಎಫರ್ಟ್ಸ್ ತುಂಬಾ ಇದೆ. ಅದು ಅವರಿಬ್ಬರಿಗೂ ಯಾರಿಗೂ ತೋರ್ಸ್ಕೊಂಡಿಲ್ಲ. ಅದು ನನಗೆ ಗೊತ್ತು, ಯಾಕೆಂದ್ರೆ ನಾನು ಅನೇಕ ಸಲ ಡೆಲ್ಲಿ ಹೋಗ್ತೀನಿ ಮತ್ತೆ ಹನುಮಂತಯ್ಯನವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಇವೆಲ್ಲ ಚರ್ಚೆ ಮಾಡಿದ್ದೀವಿ. ಸೊ ಇವರಿಬ್ಬರು ಎಫರ್ಟ್ಸ್ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಕೇಸ್ ಗೆಲ್ಬೇಕಾದ್ರೆ ಬಹಳ ಅರ್ಥಮಿಲ್ಲವಾಗಿತ್ತು. ಅವ್ರಿಗೂ ಕೂಡ ನಮ್ಮ ಪ್ರಾಧ್ಯಾಪಕರ ಒಂದು ವತಿಯಿಂದ ಒಂದು ಚಿಕ್ಕ ಒಂದು ಸನ್ಮಾನವನ್ನ ಮುಗಿಸ್ಬಿಟ್ಟು, ನಾರಾಯಣ ಸ್ವಾಮಿ ಅವ್ರು ಮುಗಿಸ್ಬಿಟ್ಟು, ಇಲ್ಲ ಮುಗಿಸ್ಬಿಟ್ಟು ಹೋಗಿ ನೀವು ನೀವೇ ಸನ್ಮಾನ ಮಾಡೋಟಾಗಿ.
Together of the homogeneous subcaste of scheduled caste is state of Andhra Pradesh. Adopt a scientific methodology and by considering the available contemporaneous data, census of the district, zonal, state level. The conduct empirical studies of annotating inter se backwardness within various Sub groups of the scheduled caste in the state Andhra Pradesh. ಅಂದ್ರೆ ಇನ್ನೂ ಜಾಸ್ತಿ ಇದೆ. ಒಳಪಂಗಡಗಳಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ಪೈಕಿಯನ್ನ ಸರ್ಕಾರದ ಯೋಜನೆ ಪಡೆದಿರ್ತಕ್ಕಂಥ ಆ ಒಟ್ಟು ಮಾಹಿತಿಯ ಆಧಾರದ ಮೇಲೆ ಮೀಸಲಾತಿ ಮಾಡಬೇಕು ಅಂತ. ಎಪ್ಪತ್ತೈದು ವರ್ಷಗಳ ಆಡಳಿತ ವ್ಯವಸ್ಥೆಯಲ್ಲಿ ಯಾವ್ಯಾವ ಸಮಾಜ ಸರ್ಕಾರದ ಸವಲತ್ತುಗಳನ್ನ ಪಡೆದು ಪಡೆದೇ ಇದ್ದನ್ನು ಸಹ ಆ ಉಪಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿಕೆಯನ್ನ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕು ಅಂತ. ನಮ್ಮವ್ರ ವಾದಗಳೇನು? ಏಯ್, ಜನಸಂಖ್ಯೆ ಆದ್ಮೇಲೆ ಮಾಡಯ್ಯ, ನಮ್ಮ ವಾದ ಅದು ಆಗ್ಬಾರ್ದು ಅಂತ. ಒಂದ್ ಕಡೆ ಅದಾದ್ರೆ ನಮಗೆ ತಪ್ಪೇನಾಗುತ್ತೆ, ಅದು ಕ್ಲಾರಿಫಿಕೇಶನ್ ಆಗ್ಬೇಕು. ಆದ್ರೆ ನೀವು ಇವತ್ತು ಪಬ್ಲಿಕ್ ಡಾಕ್ಯುಮೆಂಟ್ ಸದಾಶಿವ ಆಯೋಗ ಬಂದು ಈಗ public document, one can go through all the detail report of the Sadashiva Aayog. ಆಮೇಲೆ ಜನಾರ್ದನ್ ರಿಪೋರ್ಟ್ ಒಂದು ಪಬ್ಲಿಕ್ ಡಾಕ್ಯುಮೆಂಟ್, ಆಂಧ್ರ ಪ್ರದೇಶದ ಆಯೋಗದ ರಾಮಚಂದ್ರ ಇರ್ಬೋದು, ಜನಾರ್ದನ್ ಪಬ್ಲಿಕ್ ಡಾಕ್ಯುಮೆಂಟ್. ನಮ್ಮ ಪ್ರೊಫೆಸರ್ಗಳು ಅಥವಾ ಪ್ರಜ್ಞಾವಂತರು ಅದನ್ನು ಓದಿ ಯಾಕೆ ಮೀಸಲಾತಿ ಕೇಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಗಂಭೀರ ಅಷ್ಟೇ, ಮತ್ತೇನು ಅಲ್ಲ. ನಂಗೆ ಲಾಯರ್ಗಳಿದ್ದಾರೆ, ಅವ್ರು ಹೇಳ್ತಾರೆ. ನಾನೊಬ್ಬ ಸೋಷಿಯಲ್ ವರ್ಕರ್ ಆಗಿ ನಾನು ಅರ್ಥ ಮಾಡ್ಕೊಂಡಿದ್ದು, ಸುಪ್ರೀಂ ಕೋರ್ಟು ಅನೇಕ ವರ್ಷಗಳಿಂದ ನಮಗೆ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದ್ದಿದ್ದು ಅಂತ ಅನೇಕ ಪಕ್ಷಗಳು, ರಾಜಕೀಯ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು, ಅದು ಎಲ್ಲ ರಾಜಕೀಯ ಪಕ್ಷಗಳು, ನಾನು ಒಂದು ಪಕ್ಷ ಅಂತ ಹೇಳಲ್ಲ, ಎಲ್ಲ ವರ್ಗು ಆದ್ರೆ ಮೊನ್ನೆ ಜಡ್ಜ್ಮೆಂಟ್ ಚಂದ್ರಚೂಡ ಕೊಡೋವರೆಗೂ ಅನೇಕರು ಮಾತಾಡಿದ್ರೆ ಏನಪ್ಪ ತಪ್ಪಾಗ್ತಾ ಇದೆ ಅಂತ ಅನೇಕ ನಮ್ಮ ಪ್ರಜ್ಞಾವಂತರು ಇದ್ರು, ನಮ್ಮನ್ನ ಸಮಾಜ ದಿಕ್ಕು ತಪ್ಪಿಸ್ತಾ ಇದ್ರು. ಇದೊಂದ್ ಕಡೆ ಆದ್ರೆ ಯಾರೋ ಬೆರಳೆಣಿಕೆ ಎಷ್ಟು ಜನಕ್ಕೆ ಮಾತ್ರ ಹೊಸ ಒಳ ಮೀಸಲಾತಿ ಬೇಕಾ? ಒಳ ಮೀಸಲಾತಿ ಮೂವತ್ತು ವರ್ಷಗಳ ಹೋರಾಟ ನಡೆದ್ರು ಸಹ ಅನಿಸಿಕೆ ಬಹಳ ನೋವು. ಅನೇಕ ನಮ್ಮ ಕೇರಿಗಳಿಗೆ ಹೋದಾಗ ಏನಡ ಹಾಗಂದ್ರೆ ಏನಡ ಲಾಭ ಆಗ್ತದೆ? ಇದಕ್ಕೆ ಅವರನ್ನ ದೂಷಣೆ ಮಾಡ್ಕೊಬೇಕಾ, ನಮ್ಮನ್ನ ದೂಷಣೆ ಮಾಡ್ಕೊಬೇಕಾ? ನಾವೆಲ್ಲಿ ಎಡವಿದ್ದೀವಿ? ಪ್ರಜ್ಞಾವಂತರು, ಹೋರಾಟಗಾರರು, ರಾಜಕಾರಣಿಗಳು, ಇನ್ಕ್ಲೂಡಿಂಗ್ ಸ್ವಾಮೀಜಿಗಳು ಎಲ್ಲಿ ಎಡವಿದ್ದೀವಿ? ಇದು ಭವಿಷ್ಯದ ದಿನಗಳಲ್ಲಿ ನಮಗೆ ಖಾಸಾಗಿ ಹೆಚ್ಚು ಮಾತಾಡ್ತಾ ಸಮಯ ಆಗಲ್ಲ, ಯಾಕಂದ್ರೆ ಬಹಳ ದೊಡ್ಡವರು ಇದ್ದಾರೆ, ಅವರೆಲ್ಲ ಮಾತಾಡ್ತಾರೆ. ಆದರೆ ಇನ್ನೂ ದೊಡ್ಡ ಆತಂಕ ಇರೋದು ನಮ್ಮ ಮುಂದೆ. ಎಷ್ಟು ಜಾತಿ ಇದ್ದೀವಿ ನಮ್ಮ? ಅಲ್ಲ, ನಮ್ದು ಹೇಳಿ ಸರ್.
ಉಪಜಾತಿಗಳೆಲ್ಲ ಹೇಳಿ ಐವತ್ತ ಐವತ್ತೆರಡ ನಲವತ್ತಾರು ನಲವತ್ತೆಂಟು ಟ್ವೆಂಟಿ ನೈನು ರೈಟ್ ಅವರು, ಟ್ವೆಂಟಿ ಸಿಕ್ಸ್ ಲೆಫ್ಟ್ ಅವರು. ಆ ಐವತ್ತು ನಲವತ್ತು ಇಪ್ಪತ್ತಾರು ಯಾಕೆ ರೀ ಮಾದಿಗರಂತ ಬರೀ ನೀವ್ಯಾರ್ರಿ ಮನೆ ಬಾಗಿಲು ಹೊರಗಡೆ ನಿಲ್ಲಿಸ್ತಾರೆ? ನಮಗೆ ಶಕ್ತಿ ಕುಂದೋದಕ್ಕೆ ಕಾರಣ ನಮ್ಮಲ್ಲಿನ ಮಾನಸಿಕತೆ. ಕೊಡೋದು ಬಿಡೋದು ಬಿಡಿ, ಒಂದು ಇಪ್ಪತ್ತು ಜಾತಿಗಳು ನಮ್ಗೆ ಕೊಡೋದು ಬಿಡೋದೇ ಇಲ್ಲ, ನಮ್ಮ ಮನೆ ಒಳಗಡೆ ಸೇರಿಸೋದಿಲ್ಲ. ಏನ್ ಪ್ರಭಾವ ಬೀರುತ್ತೆ ಅಂತಲ್ಲ, ಆ ಮಾನಸಿಕತೆ ನಮ್ಮ ಶಕ್ತಿ ಹೆಂಗ್ ಕುಂತದೆ ಅಂತೇಳಿ. ಏ ಇವರಲ್ಲಿ ಗುಂಪು ಇದೆಯಾ, ಇವ್ರಿಗೆ ಹೇಳ್ಕೊಳ್ಳೋದಿಲ್ಲ ಅನ್ನೋದನ್ನ ಇದು ಯಾವ ರೀತಿ ಪರಿಹಾರ ಮಾಡಬೇಕು? ಈ ಒಂದು ಫಸ್ಟು ಇಪ್ಪತ್ತಾರು ಇಪ್ಪತ್ತೆಂಟು ನಲವತ್ತೆಂಟು ಐವತ್ತೆರಡು ಇದನ್ನೆಲ್ಲ ಇಷ್ಟು ಮಂದಿ ಈ ಸಮುದಾಯ ಒಂದ್ ಕಡೆ ಸೇರೋದು ಇಲ್ಲಿ ಸೇರೋದಕ್ಕಾಗ್ತದ? ಸ್ವಾಮೀಜಿಗಳ ಜವಾಬ್ದಾರಿ ಏನು? ಅವರೆಲ್ಲ ಒಂದು ಅಂಬ್ರಲ್ ಕೆಳಗಡೆ ಕೇಳ್ಕೊಂಡ್ ಬರ್ಬಹುದಾ? ಬರೋದಿಲ್ಲ ಅಂತ ಗೊತ್ತಿದೆ, ಅದು ಪ್ರಯತ್ನ ಆಗ್ಬೋದಾ ಅಂತ. ಬರೋದಿಲ್ಲ ಅಂತ ಗೊತ್ತಿದೆ, ಅದು ಒಂದು ಅಂಬ್ರಲ್ ಕೆಳಗಡೆ ತರ್ಬೋದಾ ಅನ್ನೋದು ಚರ್ಚೆ ಒಂದು ಆಗ್ಬೇಕು ಅಂತ. ಅದು ಗೊಂದಲ ಆಗ್ಬಾರ್ದು ಅಂತ ನನ್ನ ಭಾವನೆ. ಕಾರಣ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಷ್ಟು ದಿನಗಳು ಸರ್ಕಾರದಲ್ಲಿ ಇರೋರು ಹೋರಾಟಗಾರರು ನನ್ನನ್ನ ಒಳಗೊಂಡಂತೆ ಜನಸಂಖ್ಯೆ ಮೇಲೆ ಒಳ ಮೀಸಲಾತಿ ಅಂತ ಎಲ್ಲ ಮಾಧ್ಯಮಗಳಲ್ಲಿ ಎಲ್ಲ ಅಂಗಡಿಕಾಗೂ ಬರೀತಾ ಇದೆ. ಯಾವುದೇ ಪೇಪರಲ್ಲಿ ನೋಡಿ ನೀವು, ಅವು ಬರೆಯುವಾಗ ಜನಸಂಖ್ಯೆ ಆಧಾರದ ಮೇಲೆ ಆ ಜನಸಂಖ್ಯೆಯನ್ನ ನಾವು ತೀರ್ಮಾನ ಮಾಡಿಕೊಂಡು ನಾವು ಹತ್ತು ಲಕ್ಷ ಮಾತು, ಸಂಘ ಐದು ಲಕ್ಷ ಮೂರು ಲಕ್ಷ, ಈ ಗೊಂದಲ ಇದ್ರೆ ತಾವು ಸರ್ಕಾರ ಇವತ್ತು ಮಾಡಿದೆ, ನಾಗಮೋಹನ್ ದಾಸ್ ಆಯೋಗ ಮಾಡಿದೆ. ಆದರೆ ಈ ಗೊಂದಲಗಳು ನಮ್ಮ ಮಾದಿಗ ಉಪಜಾತಿಗಳಿಗೆ ಬರುವಂತ ಆ ಮೀಸಲಾತಿಗೆ ಎಲ್ಲಿ ಕೊಕ್ಕೆ ಹಾಕ್ತಾರೋ, ಯಾವ ಪ್ಯಾರ ಯಾವ ವಿರುದ್ಧ ಬರ್ತದೋ ಅಂತ ಆತಂಕ ಇದೇ ಇದೆಯಲ್ವ, ಇರ್ಬೇಕಲ್ವ, ನಮ್ಗೆ ಇರ್ಬೇಕು. ಅದನ್ನು ಸರಿ ಮಾಡ್ತಾ ಹೋದರೆ ಏನಾಗ್ಬೋದು ಅಂತ ಒಂದು ಭಾಗ, ಜನಸಂಖ್ಯೆ ಅಲ್ಲ ಅಂತ ನನ್ನ ವಾದ. ನಾನು ಬಹಳ ವರ್ಷ ದಿನಗಳಿಂದ ವಾದ ಮಾಡೋದು ಜನಸಂಖ್ಯೆ ಆಧಾರಿತ ಮೀಸಲಾತಿ ಅಲ್ಲ. Available for S C in favour of a group to the exclusion of other castes in the present list. ನೂರು ಜಾತಿಗಳಿಗೆ ಮಾಡಲೇ ಬಿಡಬೇಕು ಅಂತಲ್ಲ, ಅಷ್ಟೇ ಮಾಡಬೇಕು ಅಂತಲ್ಲ. Sixty fifty percent seventy percent. Constitute a one man commission, that is the different. ಒಂದೇ ನಿಮಿಷ, ನಾನು ಬಂದು.